ಇವತ್ತು ಪಾದಯಾತ್ರೆ ಪ್ರಾರಂಭ ಮಾಡಿದ್ದೇವೆ. ನಿಟ್ಟೂರಿಂದ Tumakuru ಇನ ಡಿ ಸಿ ಕಚೇರಿವರೆಗೂ ಪಾದಯಾತ್ರೆ ಪ್ರಾರಂಭ ಮಾಡಿದ್ದೇವೆ. ಈ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರಿಗೆ, ಸಿದ್ದರಾಮಯ್ಯನವ್ರಿಗೆ ಹೇಳೋದಿಷ್ಟೇ, ಈ ಜಿಲ್ಲೆಯ ಜನ ರಕ್ತ ಕೊಡ್ತೇವೆ ಹೊರತು ರಾಮನಗರ ಜಿಲ್ಲೆಗೆ ನೀರು ತೊಗೊಂಡೋದಕ್ಕೆ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ನಾಲ್ ಯಾವುದಾದ್ರೂ ಒಂದು ಮೂಲ ಯೋಜನೆಯನ್ನು ಡೈವರ್ಷನ್ ಮಾಡಿ ತಗೊಂಡೋಗುವಂಥದ್ದು ಇಡೀ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಇದು ಮೊದಲನೇ ಸಲ. ಅದು ಯಾರಿಗೋಸ್ಕರ? ಯಾವುದೋ ಒಬ್ಬ ಸ್ವಾರ್ಥಕ್ಕೋಸ್ಕರ. ಇವತ್ತು ರಾಮನಗರ ಜಿಲ್ಲೆಗೆ ತೊಗೊಂಡೋಗಿ ಯಾರು ಸ್ವಾರ್ಥಕ್ಕೋಸ್ಕರ ತೊಗೊಂಡೋಗ್ತಿದ್ದಾರೆ ಇವರು? ಮೂಲ ಯೋಜನೆಯನ್ನು ಬಿಟ್ಟು ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಇಂಥ ಯೋಜನೆಗಳು, ಮೂಲ ಯೋಜನೆಗಳನ್ನು ಡೈವರ್ಷನ್ ಮಾಡಿ ಮಾಡಿರೋದು ನಿರ್ದೇಶನ ಇಲ್ಲ. ನಾವಿವತ್ತು ಎಚ್ಚರಿಕೆ ಕೊಡ್ತಿದ್ದೇನೆ ಸರ್ಕಾರಕ್ಕೆ, ನೀವೇನಾದರೂ ತೊಡೆ ತಟ್ಟಿ ತಗೊಂಡೋಗ್ತೀವಿ ಅಂತ ಹೇಳಿದ್ರೆ ಇಲ್ಲಿ ರಕ್ತಪಾತ ಆಗುತ್ತೆ. ಈ ರಕ್ತಪಾತಕ್ಕೆ ನೇರವಾಗಿ ಕಾಂಗ್ರೆಸ್ ಸರ್ಕಾರ ಹೊಣೆ ಆಗುತ್ತೆ. ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವ್ರಿಗೆ ಹೇಳ್ತಾ ಇದ್ದೇನೆ, ಈ ಕೂಡಲೇ ಈ ಯೋಜನೆಯನ್ನು ರದ್ದು ಮಾಡಬೇಕು. ನಮ್ಮ ಜಿಲ್ಲೆಗೆ ಬರೋ ನೀರನ್ನ ಯಾವುದೇ ಕಾರಣಕ್ಕೂ ಒಂದು ಹನಿ ನೀರು ಬಿಡಲ್ಲ ಅಂತೇಳಿ ಆಗ್ರಹ ಮಾಡ್ತಿದ್ದೇವೆ. ಇದನ್ನು ಇಲ್ಲಿಗೆ ಅಲ್ಲ, ಅಸೆಂಬ್ಲಿಲೂ ಮಾತಾಡ್ತೇವೆ. ಈ ಯೋಜನೆ ನಿಲ್ಲಿಸೋವರೆಗೂ ಈ ಜಿಲ್ಲೆ ಜನ ರೊಚ್ಚಿಗೆದ್ದು ಹೋರಾಟ ಮಾಡ್ತೇವೆ.
ಅಲ್ಲ, ಇಷ್ಟು ಬಾರಿ ಹೋರಾಟ ಮಾಡಿದ್ರಿ ಸರ್, Tumakuru ಬಂದ್ ಕೂಡ ಮಾಡಿದ್ರಿ, ಹೋರಾಟ ಮಾಡಿದ್ರಿ, ಆದ್ರೂ ಕಿವಿ ಕಿವಿ ಸರ್ಕಾರ
Sir, home minister sir.
ಯಾವಾಗಲೂ ಹೋರಾಟಗಳಾಗೇನಪ್ಪ, ಈ ದೇಶದಲ್ಲಿ ಹೋರಾಟಗಳಿಗೆ ಕಿಮ್ಮತ್ತು ಕೊಡಲ್ಲ. ರೂಲಿಂಗ್ ಪಾರ್ಟಿಲಿ ಇರೋರಿಗೆ ಕಿವಿ, ಕಣ್ಣು, ಮೂಗು ಏನು ಕಾಣಿಸಲ್ಲ.
ಸರ್, ಈ ವಿಚಾರದಲ್ಲಿ ಕಾನೂನು ಹೋರಾಟ ಯಾಕೆ ಆಗ್ತಾ ಇಲ್ಲ?
ಅದಕ್ಕೆ ಇವತ್ತು ಕಾನೂನು ಹೋರಾಟ ಒಂದು ಭಾಗ ರೀ. ಕ್ಯಾಬಿನೆಟಲ್ಲಿ ಡಿಸಿಷನ್ ಆಗಿರೋ ಕಾನೂನು ತೊಗೊಂಡ್ರೆ ಏನು ಮಾಡ್ತಿದ್ರಿ ಸರ್ಕಾರ?
ಸ್ಟೇ ತರ್ಬೋದಿತ್ತು.
ಏ ನಮಗೆ ಗೊತ್ತಿದೆ ಕಾನೂನಲ್ಲಿ ಹೋರಾಟ ಏನಾಗುತ್ತೆ ಅನ್ನೋದು.
ಅದು ಒಂದು ಅದೊಂದು ಭಾಗ ನಡೆಯುತ್ತೆ ಸರ್.
ಅದೊಂದು ಭಾಗ. ಜನ ಜನ ಜನರ ಮುಂದೆ ಯಾವ ಕಾನೂನು ರೀ?
ಇದು ಸಹ ಅದೊಂದು ಭಾಗವಾಗಿದೆ.
ಜನ ರೊಚ್ಚಿಗೆದ್ದಾಗ ಸರ್ಕಾರಗಳು ತಲೆ ಬಾಗ್ಬೇಕಾಗುತ್ತೆ, ಮಾಡ್ತಾರೆ.
Sir, home minister ಸರ್ಕಾರ ನಿರ್ಧಾರ, ಯಾರೇನು ಮಾಡ್ಲಿಕ್ಕಲ್ಲ, ನಾವೆಲ್ಲ ಏನು ಮಾಡ್ಲಿಕ್ಕಲ್ಲ, ಸರ್ಕಾರ ನಿರ್ಧಾರ ಅಂತ.
ಕೇಳ್ತಾ ಇಲ್ಲ ಜನ ಸರ್ಕಾರ ಅಂದಾಗ ಕಾನೂನು ವಿಚಾರದಲ್ಲಿ ಹೋಗ್ಬೋದಲ್ಲ ಸರ್.
ಕೊನೆ ಅವರ ಶಾಸಕ ಹೇಳ್ತಾ ಇದ್ದೀನಿ, ಹೋಮ್ ಮಿನಿಸ್ಟರ್ಗೆ ಮತ್ತು ಜಿಲ್ಲೆಯ ಏಳು ಕಾಂಗ್ರೆಸ್ ಶಾಸಕರಿಗೆ ಹೇಳ್ತೀನಿ, ಶಾಶ್ವತವಾಗಿ ಮಾಜಿಗಳಾಗ್ತೀರಾ ನೀವು. ಈ ಯೋಜನೆಗೆ ಏನಾದ್ರು ನೀವು ಅವಕಾಶ ಕೊಟ್ಟರೆ ಕಾಂಗ್ರೆಸ್ನ ಬೇರ್ ಸಮೇತ Tumakuru ಜಿಲ್ಲೆ ಕಿತ್ತು ಬಿಸಾಡ್ತಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.